ನಾಲ್ಕು ಲಕ್ಷ ಅನುಯಾಯಿಗಳೊಂದಿಗೆ ನಾಗಪುರದಲ್ಲಿ ಬೌದ್ಧ ಧರ್ಮ ದೀಕ್ಷೆಯನ್ನು ಅಂಬೇಡ್ಕರ್ ಅವರು ಪಡೆದ ಸಂಕೇತವಾಗಿ ಇಂದು ಚಿಕ್ಕಬಳ್ಳಾಪುರದಲ್ಲಿ ಬೈಕ್ ರ್ಯಾಲಿ ಹಮ್ಮಿಕೊಳ್ಳಲಾಗಿತ್ತು. ವಿವಿಧ ಸಂಘಟನೆಗಳ ಒಕ್ಕೂಟ ಆಯೋಜಿಸಿದ ಕಾರ್ಯಕ್ರಮ ನಗರದ ಎಂಜಿ ರಸ್ತೆಯ ಜೈಭೀಮ್ ಹಾಸ್ಟೆಲ್ ಆವರಣದ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ ಆರಂಭವಾಯಿತು. ಬೈಕ್ ರ್ಯಾಲಿ ಎಂಜಿ ರಸ್ತೆ, ಅಂಬೇಡ್ಕರ್ ವೃತ್ತ, ಬಿಬಿ ರಸ್ತೆ, ಸಂತೆ ಮಾರುಕಟ್ಟೆ ವೃತ್ತ, ಬಜಾರ್ ರಸ್ತೆ, ಭುವನೇಶ್ವರಿ ವೃತ್ತ ಮಾರ್ಗವಾಗಿ ನಗರದ ಮೈಲಪ್ಪನಹಳ್ಳಿ ರಸ್ತೆಯ ಮೂಲಕ ಸಾಗಿತು. ನಂತರ ನಗರದ ಗೌತಮ ಬುದ್ಧ ಸರ್ಕಲ್ನಲ್ಲಿ ಪಂಚಶೀಲಗಳ ಪ್ರತಿಜ್ಞೆ ಪಡೆದು ಕಾರ್ಯಕ್ರಮ ಸಮಾರೋಪವಾಯಿತು. ಇನ್ನು ಈ ಜಿಟಿ ಜಿಟಿ ಮಳೆಯಲ್ಲಿಯೂ ನೂರಾರು ಜನ ಬೈಕ್ ರ್ಯಾಲಿಯಲ್ಲಿ ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಶ್ರೀನಿವಾಸ್ ಕೆ, ಜಿ ಮುನಿರಾಜು, ಕಾಂತರಾಜ್, ಬಾಲಕೃಷ್ಣ, ಜೀವಿಕಾ ಸಂಘಟನೆಯ ಶ್ರೀನಿವಾಸ್ ಮತ್ತಿತರರು ಹಾಜರಿದ್ದರು.
ಅವಿನಾಭಾವ ಸಂಬಂಧ, ಇದೊಂದು ಅವಿನಾಭಾವ ಸಂಬಂಧ ಯಾಕೆ ಬರುತ್ತೆ ಅಂದ್ರೆ, ಬುದ್ಧರ ಬಗ್ಗೆ ಕಾಳಜಿ ಇದ್ದು ಬುದ್ಧರ ಕಾರ್ಯಕ್ರಮಗಳು ಮಾಡೋರ್ಗೆ ಮಾತ್ರನೇ ಮಳೆ ಬರುತ್ತೆ ನೋಡಿ. ನಾವು ಲಾಸ್ಟ್ ಟೈಮು ಎರಡ್ ಸಾವಿರದ ಇಪ್ಪತ್ತರ ಇಪ್ಪತ್ತ ಎರಡರಲ್ಲಿ ಬೌದ್ಧ ಧರ್ಮ ಏನು ಬುದ್ಧ ಜಯಂತಿ ಮಾಡಿದಾಗ ಮೂರು ಗಂಟೆಯಲ್ಲಿ ಮೂರು ಗಂಟೆವರೆಗೂ ಇದಿತ್ತು, ಏನು ಬಿಸಿಲಿತ್ತು. ಮೂರು ಗಂಟೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ವಿ, ಭಯಂಕರದ ಮಳೆ, ಮಳೆಯಲ್ಲೇ ನಾವು ಕಾರ್ಯಕ್ರಮ ಮಾಡಿದ್ವಿ. ಇದು ಚಿಕ್ಕಬಳ್ಳಾಪುರ ಜನತೆಗೆ, ಬುದ್ಧರಿಗೆ, ನಮಗೆ ಇರ್ತಕ್ಕಂಥ ಅನುಬಂಧ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
Nandakumar, C T V news, Chikkaballapur.